ನಮಸ್ತೆ, welcome back to my channel Mangala's Kitchen. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ವಿಡಿಯೋ ಬಂದು, ನಾವು ನಮ್ಮ ಮನೆ ದೇವರಿಗೆ ಕಾರ್ತಿಕ್ ಸೋಮವಾರ ಅಂದರೆ ಎರಡನೇ ಸೋಮವಾರದಲ್ಲಿ ಮುಡುಕ್ತೊರೆಗೆ ಹೋಗಿದ್ವಿ. ಅಲ್ಲಿ ನಮ್ಮದು ಒಂದು ಹರಕೆ ಇತ್ತು. ಹರಕೆನ ಪೂರೈಸೋದಕ್ಕೆ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ವಿ, ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ನಾವು ಬೆಳಿಗ್ಗೆ 6 ಗಂಟೆಗೆ ಮನೆಯಿಂದ ಹೊರಟ್ವಿ. ಹೊರಟು ದೇವಸ್ಥಾನ ತಲುಪೋಷ್ಟೊತ್ತಿಗೆ ಸರಿಸುಮಾರು 8 ಗಂಟೆ ಆಗಿತ್ತು. ಈ ಪ್ಲೇಸ್ಗೆ ಹೋಗೋದೇ ಒಂದು ತುಂಬಾ ಖುಷಿ ಕೊಡುತ್ತೆ. ಏನಕ್ಕೆ ಅಂತಂದರೆ ಅಲ್ಲಿ ತುಂಬ ಹಚ್ಚ ಹಸಿರಿನಿಂದ ಕೂಡಿರುತ್ತೆ ವಾತಾವರಣ. ಸೊ ಹಂಗಾಗಿ ನನಗೆ ಆ ಒಂದು ಪ್ಲೇಸ್ಗೆ ಹೋಗ್ಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ರೋಡ್ಗೇ ನಾವು ಹೋಗ್ತಾ ಇರುವಂತಹ ರೋಡಿಗೇ ದೇವಸ್ಥಾನ ಕಾಣುವಂಥದ್ದು. ನಾವು ಅಲ್ಲಿ ಹೋದ್ವಿ, ಮೊದಲು ನದಿ ಹತ್ರ ಹೋದ್ವಿ. ಅಲ್ಲಿ ಹೋಗಿ ಮೊದಲಿಗೆ ಹೋಗಿ ನಾವು ಗಂಗೆ ಪೂಜೆನ ಮಾಡಬೇಕಾಗುತ್ತೆ. ನಾನು ಸಹ ಹೋಗಿ ಗಂಗೆ ಪೂಜೆನ ಮಾಡಿದೆ. ಅಲ್ಲಿ ಇನ್ನೂ ಯಾರೂ ಬಂದಿರಲಿಲ್ಲ. ನಾವು ಹಾಗೆ ನಮ್ಮ ಆಂಟಿ ಇವರಿಷ್ಟು ಜನ ಸೇರಿಕೊಂಡು ಗಂಗೆ ಪೂಜೆನ ಮಾಡಿದ್ವಿ. ಮೊದಲಿಗೆ ಒಂದು 5 ಕಲ್ಲುಗಳನ್ನ ಇಟ್ಕೊಂಡು ಅದಕ್ಕೆ ನೀರೆಲ್ಲ ಹಾಕಿ ಅರಿಶಿನ ಕುಂಕುಮ ಹಾಗೆ ಹೂವನ್ನ ಮುಡಿಸಿ ಎಲೆ ಅಡಿಕೆ ಬಾಳೆಹಣ್ಣು ಕಡ್ಡಿ ಕರ್ಪೂರಗಳಿಂದ ಪೂಜೆನ ಮುಗಿಸ್ಕೊಂಡ್ವಿ. ನೋಡಿ, ಈ ರೀತಿಯಾಗಿ ಪೂಜೆನ ಮಾಡಿರುವಂಥದ್ದು. ಈ ಒಂದು ನದಿನ ನಾನು ಲಾಸ್ಟ್ ವಿಡಿಯೋದಲ್ಲೂ ಸಹ ತೋರಿಸಿದ್ದೆ. ಈ ಒಂದು ನದಿನ ನಾಮಕರಣದ ಫಂಕ್ಷನ್ ಇತ್ತು, ಆವಾಗೂ ಸಹ ನಾವು ಈ ನದಿ ಹತ್ರ ಹೋಗಿದ್ವಿ. ಆವಾಗೂ ಸಹ ನಾನು ಈ ವಿಡಿಯೋನ ಶೇರ್ ಅಂದರೆ ಈ ನದಿಯ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ. ಒಂದು ದಿನ ಆರಾಮಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರ್ಬೋದು. ದೇವಸ್ಥಾನ ಹಾಗೆ ನದಿ ಹತ್ರ ಸುತ್ತಮುತ್ತಲೂ ಸಹ ಹಲವಾರು ಪ್ರೇಕ್ಷಣೀಯ ಸ್ಥಳಗಳು ಸಹ ಇರೋದ್ರಿಂದ ಒಂದಿನ ಸಾಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ತುಂಬ ಚೆನ್ನಾಗಿದೆ. ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ಕಾರ್ತಿಕ್ ಮಾಸದಲ್ಲಿ ನಮ್ಮದು ಒಂದು ಹರಕೆ ಪೂಜೆ ಇತ್ತು, ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ನೋಡಿ, ಈ ರೀತಿಯಾಗಿ ಪೂಜೆನೆಲ್ಲ ಮಾಡಿಕೊಂಡ್ವಿ. ಇದಾದಮೇಲೆ ನಾವು ಮತ್ತೆ ಬೆಟ್ಟದ ಕಡೆಗೆ ಹೊರಟ್ವಿ.
ಹಾಗೆ ನದಿಗೆ ವೀಳ್ಯದೆಲೆಯಲ್ಲಿ ಕರ್ಪೂರನ ಅಂಟಿಸಿ ನದಿಗೆ ಬಿಡುವಂಥದ್ದು ಒಂದು ಪದ್ಧತಿ ಇದೆ, ಅದು ಸಹ ನಾನು ಮಾಡಿದೆ. ಇಲ್ಲಿ ನನಗೆ ವೀಡಿಯೋ ಮಾಡೋದಕ್ಕೆ ಯಾರೂ ಅಷ್ಟೊಂದಾಗಿ ಸಿಗಲಿಲ್ಲ. ನನ್ನ ಮಗನೇ ಸಿಂಪಲ್ಲಾಗಿ ಅವ್ನಿಗೆ ಎಷ್ಟು ಗೊತ್ತಾಗುತ್ತೋ ಅಷ್ಟು ವೀಡಿಯೋನ ಮಾಡಿಕೊಟ್ಟ ನನಗೆ. ನಾನು ಈ ಪೂಜೆ ಅದು ಇದು ಅಂತ ಸ್ವಲ್ಪ ಬ್ಯುಸಿ ಇರೋ ಕಾರಣ ನಾನು ಯಾವುದೇ ರೀತಿಯಾದಂಥ ವೀಡಿಯೋಗಳನ್ನ ಅಷ್ಟಾಗಿ ಮಾಡೋದಕ್ಕೆ ಹೋಗಲಿಲ್ಲ. ಇಲ್ಲಿ ಆಲ್ಮೋಸ್ಟ್ ನನ್ನ ಮಗನೇ ಎಲ್ಲ ವೀಡಿಯೋನ ಮಾಡಿರುವಂಥದ್ದು. ಈ ನದಿ ಹತ್ರ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಬೆಟ್ಟಕ್ಕೆ ಹೋದ್ವಿ. ಮೊದಲೆಲ್ಲ ಒಂದು ಅರ್ಧ ಮೆಟ್ಲು ಸಿಗುತ್ತೆ, ಅಲ್ಲಿ ಆ ರೋಡಿಂದ ಹೋಗ್ತಾಯಿದ್ವಿ. ಇವಾಗ ದೇವಸ್ಥಾನದ ಒಂದು ನಿರ್ಮಾಣ ಕಾರ್ಯ ನಡೀತಾ ಇರೋದ್ರಿಂದ ಇಲ್ಲಿ ಹಿಂದೆಗಡೆನೇ ಒಂದಿಷ್ಟು ಜಾಗ
ಓಂ ಶುಭೆ ಶೋಭನೆ ಮುಹೂರ್ತಾದ್ಯ ಬ್ರಾಹ್ಮಣಃ ದ್ವಿಜಪರಹಾರ್ಧೆ ಕ್ಷೇತ್ರಾಕಲ್ಪೆ ವೈವಸ್ಮಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರಿ ದಕ್ಷಿಣಕೂಲೆ ಶಾಲಿವಾಂಸಿಕೆ ಬೌದ್ಧಾವತಾರೆ ಶಿವಕ್ಷೇತ್ರೆ ಅಶ್ವಿನ್ನರ್ತಮಾನೆ ವ್ಯವಹಾರಿಕ ಚಾಂದ್ರಮಾನೀನ ಪ್ರಭವಾದಿಸ್ನಾಮಧ್ಯೆ ಶ್ರೀಮತೋ ವಿಶ್ವವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೋ ಕಾರ್ತೀಕ ಮಾಸೆ ಶುಕ್ಲಪಕ್ಷೇ ತ್ರಯೋದಶ್ಯಾಂ ತಿಥೋ ವಾಸರಸ್ಥೋ ವಾಸರಃ ಇಂದುವಾಸರ ವಾಸರಿಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏಹಂ ಗುಣ ವಿಶೇಷಣ ವಿಶಿಷ್ಟಾಯಾಮಶ್ಯಾಂ ಶುಭದೋ ಶ್ರೀ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಶ್ರೀಮಾನ್ ಗೋತ್ರಃ ಶಿವಗೋತ್ರೋದ್ಭೋಷ್ಯ ಮಹಾದೇವ ಸ್ವಾಮಿಯವ್ರ ನಾಮಧೇಶ್ಯ ಪುಷ್ಪಾವತಿಯವ್ರ ನಾಮಧೇಶ್ಯ ದೀಪಕ್ ಅವ್ರ ನಾಮಧೇಶ್ಯ ಸ್ವಾತಿರವ್ರ ನಾಮಧೇಶ್ಯ ಇತರ್ವಾರವ್ರ ನಾಮಧೇಶ್ಯ ಚೈತ್ರಾರವ್ರ ನಾಮಧೇಶ್ಯ ಪ್ರಮೋದ್ ಅವ್ರ ನಾಮಧೇಶ್ಯ
ಮಹಾದೇವ ಸ್ವಾಮಿ, ಪುಷ್ಪಾವತಿ, ದೀಪಕ್, ಸ್ವಾತಿ, ಸ್ವಾತಿ, ಇತರ್ವ, ಚೈತ್ರ, ಪ್ರಮೋದ್, ಕೃತಿಕ್ಷಾ, ಶ್ರೇಯಸ್ಸು, ಸಹಕುಟುಂಬ.
ಕೃತಿಕ್ಷಾರವ್ರ ನಾಮಧೇಶ್ಯ ಶ್ರೇಯಸ್ ಅವ್ರ ನಾಮಧೇಶ್ಯ ಸಹ ಕುಟುಂಬಾನಾಂ. ಹೇಳಿ ಸರ್. ರಮೇಶ್ ಅವ್ರ ನಾಮಧೇಶ್ಯ ಮಂಗಳಂ ಅವ್ರ ನಾಮಧೇಶ್ಯ ತನ್ವೀರ್ ಅವ್ರ ನಾಮಧೇಶ್ಯ ಭವಿಷ್ಯತ್ ಅವ್ರ ನಾಮಧೇಶ್ಯ ಮಾದೇವಂ ಅವ್ರ ನಾಮಧೇಶ್ಯ ಶಂಕರಮೂರ್ತಿ ಅವ್ರ ನಾಮಧೇಶ್ಯ ಅಂಬಿಕಾರ್ ಅವ್ರ ನಾಮಧೇಶ್ಯ ಸಹ ಕುಟುಂಬಾನಾಂ.
ಮುಚ್ಕೊಂಡು ಹೆಸರು ಹೇಳು. ಯಾರದು?
ಈಗ
ಇವ್ರ ಹೆಸರು ಇದು ಮಾಡಿ.
ಹೇಳ್ಬೇಕು.
ನಿಮ್ಮ ಹೆಸರಲ್ಲಿ ಹೇಳು.
ನೀ ಹೇಳೋದು ನಿನಗೆ ಕೇಳಲ್ಲ ಪುಟಿ.
ಶಿವಪ್ರಸಾದ್, ಶಿವಪ್ರಸಾದ್, ಯಶ್ಮಿತಾ, ಯಶ್ಮಿತಾ, ರತ್ನಮ್ಮ,
ಅಪ್ಪ ಶಿವಪ್ರಸಾದ್ ಅವ್ರ ನಾಮಧೇಶ್ಯ ಮಧುಗ್ ಬರ್ಲಿಲ್ಲ. ಯಶ್ಮಿತಾರ ಅವ್ರ ನಾಮಧೇಶ್ಯ ರತ್ನಂ ಅವ್ರ ನಾಮಧೇಶ್ಯ
ಆಯ್ತು ಆಯ್ತು. ನಂಜುಂಡಸ್ವಾಮಿ, ಪ್ರೇಮ, ಪ್ರೇಮ.
ನಂಜುಂಡ ಸ್ವಾಮಿ ಅವ್ರ ನಾಮಧೇಶ್ಯ ಪ್ರೇಮಾರ್ ಅವ್ರ ನಾಮಧೇಶ್ಯ.
ಇದೆಲ್ಲ ಆದ ನಂತರ ಇಲ್ಲಿ ಮೆಟ್ಲು ಪೂಜೆ ಹತ್ರ ಬರ್ತೀವಿ. ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಪೂಜೆಯನ್ನೆಲ್ಲ ಮಾಡಿಸ್ಕೊಂಡು ಅದಾದಮೇಲೆ ನಾವಿಲ್ಲಿ ಮೆಟ್ಲ ಹತ್ರ ಬಂದು ತೆಂಗಿನಕಾಯಿ, ಎಲೆ ಅಡಿಕೆ, ಹೂವು, ಬಾಳೆಹಣ್ಣು, ಹಾಗೆ ನಮ್ಮ ನಾದಿನಿಯವರು ದೀಪ ಸಹ ಹಚ್ತಾಯಿದ್ರು. ಅವರು ದೀಪನೆಲ್ಲ ರೆಡಿ ಮಾಡಿ ಇಡ್ತಾಯಿದ್ರು. ನಾವು ಇಲ್ಲಿ ಪೂಜೆಗೆ ಏನೇನು ಬೇಕೋ ಅದನ್ನು ಸಹ ನಾವೇ ಇಟ್ಟಿದ್ವಿ.
ಎಲ್ಲರೂ ಸೇರಿಕೊಂಡು ಈ ಪೂಜೆಗೆ ಒಂದು ಪ್ರಿಪ್ರೇಷನ್ನ ಮಾಡ್ಕೊಂಡ್ವಿ. ಈ ರೀತಿಯಾಗಿ ಎಲ್ಲರೂ ಸೇರಿಕೊಂಡು ತುಂಬ ಚೆನ್ನಾಗಿ ಪೂಜೆನ ಯಶಸ್ವಿಯಾಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮೊದಲಿಗೆ ನಾವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಅದಾದ ನಂತರ ಅರ್ಚಕರು ಬಂದು ಪೂಜೆಗೆ ರೆಡಿ ಮಾಡ್ಕೋತಾರೆ. ನಾವು ರೆಡಿ ಮಾಡಿಟ್ಟರೆ ಅರ್ಚಕರು ಬಂದು ಪೂಜೆನ ಮಾಡಿಕೊಡ್ತಾರೆ.
ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯಿನ ವಿದ್ಮಹಿ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯಿನ ವಿದ್ಮಹಿ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್.
ಮೊದಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೋಬೇಕು. ಅದಾದಮೇಲೆ ವೀಳ್ಯದೆಲೆ, ಅಡಿಕೆ, ಹಾಗೆ ಬಾಳೆಹಣ್ಣು, ತೆಂಗಿನಕಾಯಿ, ಹೂವು ಇದನ್ನೆಲ್ಲ ಇಟ್ಕೊತಾ ಹೋಗಬೇಕು. ಇದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಈ ಪೂಜೆ ಎಲ್ಲ ಆದಮೇಲೆ ಮೊದಲಿಗೆ ಒಂದೆರಡು ಕಾಯಿನ ಅವರು ಒಡೆದು ಪೂಜೆ ಮಾಡಿ ಕೊಡ್ತಾರೆ ನಮಗೆ. ಅದಾದಮೇಲೆ ನಾವು ಉಳಿದದ್ದು ಏನು ಇದೆ ಅದನ್ನೆಲ್ಲ ನಾವು ತೆಂಗಿನಕಾಯಿ ಎಲ್ಲ ಒಡೆದು, ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಮುರಿದು ಮಾಡುವಂಥದ್ದು. ಇದಾದಮೇಲೆ ನಾವೆಲ್ಲ ಮಾಡ್ಕೊಂಡ್ವಿ. ಒಂದಷ್ಟು ಫೋಟೋಗಳನ್ನು ಸಹ ತಕ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಈ ಒಂದು ಮೆಮೊರೀಸ್ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕಾರ್ಯಕ್ರಮನೇ ಆಗಲಿ ಅಥವಾ ಪೂಜೆನೇ ಆಗಲಿ ಏನೇ ಇರ್ಬೋದು, ಅದು ಚೆನ್ನಾಗಿ ಯಶಸ್ವಿಯಾದಾಗ ತುಂಬಾ ಖುಷಿಯಾಗುತ್ತೆ. ನಾವಿಲ್ಲಿ ಮುಡುಕ್ತೊರೆಯಿಂದ ಹೊರಟು ಬೆಟ್ಟಹಳ್ಳಿ ಮಾರಮ್ಮ ಅಂತ ಇದೆ ಅಲ್ಲೇ ಪಕ್ಕದಲ್ಲಿ, ಆ ದೇವಸ್ಥಾನಕ್ಕೂ ಸಹ ಹೋದ್ವಿ. ಅದನ್ನೆಲ್ಲ ಅಲ್ಲೂ ಹೋಗಿ ಪೂಜೆನೆಲ್ಲ ಮಾಡಿಸ್ಕೊಂಡು ನಾವು ವಾಪಸ್ ಬರೋವಾಗ ಮತ್ತೆ ನಮ್ಮ ಅಣ್ಣ, ನಮ್ಮ ಅತ್ತಿಗೆಂದ್ರೆಲ್ಲ ಬಂದರು. ಅವರು ಪೂಜೆ ಎಲ್ಲ ಮುಗಿದ ಮೇಲೆ ಬಂದರು. ಅವ್ರ ಜೊತೆ ಒಂದಷ್ಟು ಫೋಟೋಗಳನ್ನ ತಗೊಂಡು ನಾವು ಮತ್ತೆ ತಲಕಾಡಿಗೆ ಹೋಗಬೇಕಿತ್ತು. ಅಲ್ಲೂ ನಮ್ಮ ಮನೆ ಹೆಣ್ಣು ದೇವ್ರು ಇರೋದ್ರಿಂದ ಅಲ್ಲಿ ಹೋಗ್ಬೇಕಿತ್ತು. ನಾವಿಷ್ಟು ಜನ ಸೇರಿಕೊಂಡು ಮತ್ತೆ ನಾವು ತಲಕಾಡಿಗೆ ಹೋಗಿ ಅಲ್ಲೂ ಸಹ ಹೋಗಿ ಪೂಜೆನ ಮಾಡಿಸ್ಕೊಂಡು ವಾಪಸ್ ನಾವು ಬಂದ್ವಿ. ಇಲ್ಲಿ ಕಟ್ಟಡ ನಿರ್ಮಾಣ ಕಾರ್ಯ ನಡೀತಾ ಇದೆ.
ಆ ದೇವಸ್ಥಾನ ಮುಡುಕ್ತೊರೆ ದೇವಸ್ಥಾನನೇ, ಅಲ್ಲಿ ನಿರ್ಮಾಣ ಕಾರ್ಯ ನಡೀತಾ ಇದೆ. ಇದು ಬಂದು ಬೆಟ್ಟಹಳ್ಳಿ ಮಾರಮ್ಮ ದೇವಿ ದೇವಸ್ಥಾನ. ಆ ಒಂದು ದೇವಿಯ ದರ್ಶನವನ್ನು ನೀವು ಸಹ ಮಾಡ್ಕೋಬೋದು ನೋಡಿ. ತುಂಬ ಪವರ್ಫುಲ್ ದೇವಿ ಅಂತಲೇ ಹೇಳ್ಬೋದು ಇವರು. ನಾವೇನು ಅನ್ಕೋತೀವೋ ಅದನ್ನು ಖಂಡಿತ ಈಡೇರಿಸ್ಕೊಡುವಂಥ ಒಂದು ಶಕ್ತಿ ದೇವಿ ಅಂತಲೇ ಹೇಳ್ಬೋದು ಈ ಒಂದು ದೇವರು ಅಮ್ಮನವರು. ನಾವೇನೇ ಅಂದ್ಕೊಂಡ್ರೂ ಅದು ಆ ಕಾರ್ಯ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಇರೋರೆಲ್ಲ ಹೇಳ್ತಾರೆ. ಕೊನೆಗೆ ಒಂದು ಗ್ರೂಪ್ ಫೋಟೋನೆಲ್ಲ ತಗೊಂಡು ವಾಪಸ್ ನಾವು ತಲಕಾಡಿಗೆ ಹೋಗಿ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ಮನೆಗೆ, ನಮ್ಮ ಊರಿಗೆ ಬಂದ್ವಿ. ನಮ್ಮ ಊರು ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಎಲ್ಲ ಮನೆಗೆ ಹೋಗಿ ಒಂದಷ್ಟು ಸಂಜೆ ತನಕ ಟೈಮ್ ಸ್ಪೆಂಡ್ ಮಾಡಿಕೊಂಡು ವಾಪಸ್ ನೈಟು ನಮ್ಮ ನಮ್ಮ ಮನೆಗಳಿಗೆ ನಾವು ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರ್ಯಾರು ನನ್ನ ಚಾನಲ್ನ ಮೊದಲಿಗೆ ನೋಡ್ತಾ ಇದ್ದೀರ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಯಾವ ರೀತಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ಒಂದು ನದಿ ಮುಡುಕ್ತೊರೆಯಲ್ಲಿರುವಂಥದ್ದೇ ಈ ನದಿ ಕೂಡ. ನಾವು ಗಂಗೆ ಪೂಜೆ ಮಾಡಿದ್ವಲ್ಲ, ಅದರಿಂದ ಸ್ವಲ್ಪ ಮುಂದೆ ಇರುತ್ತೆ ಈ ಒಂದು ನದಿ ಬಂದು. ಇಲ್ಲಿ ಎಲ್ಲ ನೀರು ನೋಡ್ಕೊಂಡು ಬರೋಣ, ನದಿ ನೋಡ್ಕೊ ಬರೋಣ ಅಂತ ಅಂದ್ಬಿಟ್ಟು ಮತ್ತೆ ಇಲ್ಲಿಗೆ ಬೆಟ್ಟದಿಂದ ವಾಪಸ್ ನಮ್ಮ ಅಣ್ಣವರು ಸಪ್ರೇಟಾಗಿ ಬಂದಿದ್ದರು, ಅವ್ರನ್ನೊಂದು ಸಲ ಕರ್ಕೊಂಡು ಇದೇ ಈ ಹೊಳೆ ಹತ್ರ ಹೋಗಿದ್ವಿ. ಇಲ್ಲೆಲ್ಲ ಹೋಗಿ ಒಂದಷ್ಟು ಫೋಟೋಗಳನ್ನ ತಗೊಂಡು ನಾವು ವಾಪಸ್ ಬಂದ್ವಿ. Thank you for watching. Thank you.